ಇವತ್ತು ನಮ್ಮ ತೋಟದಲ್ಲಿ ಅಡಿಕೆ ಕೊಯ್ಲಿಕ್ಕೆ ಆಳುಗಳು ಬಂದಿದ್ದಾರೆ. ಅವರು ಒಂದು ದಿನದಲ್ಲಿ ಎಷ್ಟೆಲ್ಲ ಕೆಲಸ ಮಾಡ್ತಾರೆ, ಹಾಗೆ ಅವರು ಎಷ್ಟು ಶ್ರಮ ಪಡ್ತಾರೆ ಅನ್ನೋದು ನಿಮಗೆ ಗೊತ್ತಾ? ನಂಗಂತೂ ಗೊತ್ತಿಲ್ಲ. ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ನನ್ನ ಜೊತೆಗೆ. ನಾನು ಯಾಕಪ್ಪ ಈಗ ರೆಡಿಯಾಗಿದ್ದೀನಿ ಅಂತಂದರೆ, ಅವ್ರು ಆರಿಸೋ ಅಡಿಕೆ ಅವ್ರ ಕಣ್ಣು ತಪ್ಪಿಸಿ ನನ್ನ ಕಣ್ಣಿಗೆ ಬಿದ್ದರೆ ಅವನ್ನ ಆರಿಸ್ಕೋಬೇಕಲ್ಲ, ಅದಕ್ಕೆ ಈ ರೀತಿ ರೆಡಿಯಾಗಿದ್ದೀನಿ. ನಮಸ್ಕಾರ ಸ್ನೇಹಿತರೆ, ಇವತ್ತು ಬೆಳ್ಳಂಬೆಳಗ್ಗೆ ನಮ್ಮ ತೋಟಕ್ಕೆ ಅಡಿಕೆ ಕೊಯ್ಲಿಕ್ಕೆ ಆಳುಗಳು ಬಂದಿದ್ದರು. ಅಡಿಕೆ ಕೊಯ್ಲಿನ ಕೆಲಸ ಹೇಗೆ ನಡೆಯುತ್ತೆ ಅಂತ ನೋಡೋಣ ಈಗ. ಈ ಕೆಲಸ ಒಂದು ಟ್ರೈನ್, ರೈಲು ರೀತಿ ಸಾಗುತ್ತೆ. ಮೊದಲು ಅಡಿಕೆ ಗೊನೆನ ಕೊಯ್ಯೋರು ಹೋದರೆ ಅವ್ರ ಹಿಂದೆ ಆ ಗೊನೆನ ಹೊತ್ತೊಯ್ಯೋರು ಹೋಗ್ತಾರೆ. ಮತ್ತು ಅವರ ಹಿಂದೆ ಕೆಳಗೆ ಬಿದ್ದು ಸಿಡ್ದಿರೋ ಅಡಿಕೆನ ಆರಿಸಿಕೊಳ್ಳೋಕೆ ಹೆಣ್ಮಕ್ಳು ಹೋಗ್ತಾರೆ. ನೋಡೋ ಅಷ್ಟು ಸುಲಭದ ಕೆಲಸ ಏನಲ್ಲ ಇದು. ಹಾಗೆ ಈ ಅಡಿಕೆ ತೋಟನ ಕೆಲವರು ವರ್ಷ ಪೂರ್ತಿ ಒಂದೇ ರೇಟು, ಫಿಕ್ಸೆಡ್ ರೇಟ್ ಮಾಡಿ ತೋಟದ ಮೇಲೆ ಕೊಡೋರಿದ್ದಾರೆ. ಇನ್ನು ಕೆಲವರು ಆ ಕೊಯ್ಲಿನ ದಿನ ಏನು ಅಡಿಕೆ ರೇಟು ಮಾರ್ಕೆಟಲ್ಲಿ ಯಾವ ರೇಟ್ ಇರುತ್ತೋ ಆ ರೇಟಿಗೆ ಕ್ವಿಂಟಲ್ ಲೆಕ್ಕದಲ್ಲಿ ಕೊಡ್ತಾರೆ. ಅದೇನೇ ಆದ್ರೂ ಕ್ವಿಂಟಲ್ ಲೆಕ್ಕದಲ್ಲೇ ತೊಗೊಳ್ಳೋದವರು. ಅದರಲ್ಲಿ ಒಣ ಅಡಿಕೆ, ಹಸಿ ಅಡಿಕೆ ಈ ರೀತಿ ಬೇರೆ ಇದೆಯಂತೆ. ಅದಷ್ಟು ಇನ್ಫಾರ್ಮೇಷನ್ ನಾನು ಇನ್ನೊಂದು ವೀಡಿಯೋದಲ್ಲಿ ಕೊಡ್ತೀನಿ. ಈ ವಿಡಿಯೋದಲ್ಲಿ ಪೂರ್ತಿ ಮಾಹಿತಿ ನನಗೂ ಅಷ್ಟು ಗೊತ್ತಿಲ್ಲ. ತಿಳ್ಕೊಂಬಿಟ್ಟು ನೆಕ್ಸ್ಟು ಇದ್ರ ಇದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡ್ತೀನಿ. ಇಷ್ಟೆಲ್ಲ ಮಾಡಿ ಇವರು ಊಟದ ಬ್ರೇಕ್ ತೊಗೊಂಡ್ರು. ಇವರಿಗೆ ಊಟಕ್ಕೆ ಕೆಲವೊಂದಿಷ್ಟು ಸೌಲಭ್ಯಗಳನ್ನು ಒದಗಿಸಿಕೊಟ್ಟು ನಾನು ಮನೆಗೆ ಹೋದೆ. ಈ ವಿಡಿಯೋನ ಕೊನೆವರೆಗೂ ನೋಡಿ. ರೈತರ ಜೀವನ ಅಸಲಿಯತ್ತು ಹೇಗಿರುತ್ತೆ ಅಂತ ಹೇಳ್ತೀನಿ. ಇನ್ನು ನಾನು ಮನೆಗೆ ಬಂದು ಮನೆ ಹತ್ರ ಇರೋ ಎಲ್ಲ ಕೆಲಸ ಮುಗಿಸಿ ನಾನು ಊಟ ಮಾಡೋ ಅಷ್ಟೊತ್ತಿಗೆ ಹನ್ನೊಂದುವರೆ ಆಗಿಬಿಟ್ಟಿತ್ತು. ಸೊ ಇದು ಯಾಕಿಷ್ಟು ಲೇಟ್ ಅಂತನೂ ನಾನು ಕೊನೆಯಲ್ಲೇ ಹೇಳ್ತೀನಿ. ಊಟ ಮುಗಿಸ್ಕೊಂಡು ಮತ್ತೆ ನಾನು ವಾಪಸ್ ಬರೋ ಅಷ್ಟರಲ್ಲಿ ಅವ್ರು ಆಲೇ ಅಡಿಕೆ ಆರಿಸೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಹಾಗೆ ನಾನು ಹೋಗಿ ಅವರು ಎಲ್ಲಾದರೂ ಬಿಟ್ಟಿರೋ ಅಡಿಕೆನ ಆರಿಸ್ಕೊಳ್ತಾ ಅವ್ರ ಹಿಂದೆಯೇ ಹೋಗಿ ಆರಿಸ್ಕೊಂಡು ಕೊನೆಗೆ ನೋಡಿ ಎರಡು ಮೂರು ಗಿಡಕ್ಕೆ ಅದು ಎಲ್ಲೋ ಮಿಸ್ ಆಗಿರೋವನ್ನ ಆರಿಸ್ಬಿಟ್ಟೆ. ನನ್ನ ಇಡೀ ನನ್ನ ಕೈ ಇಡೀ ತುಂಬ ಅಡಿಕೆ ಸಿಕ್ಕಿದ್ದು ಎರಡೇ ಗಿಡದ ಹತ್ರ. ಇನ್ನು ಎಲ್ಲ ಗಿಡದ ಹತ್ರನೂ ಸುತ್ತಿಟ್ಟರೆ ಒಂದು ಹತ್ತು ಕೆ ಜಿ ಅಡಿಕೆ ನಾನು ಒಬ್ಬಳೇ ಆರಿಸಿದ್ದೀನಿ. ಕೊನೆಗೆ ಇದನ್ನೆಲ್ಲ ಮುಗಿಸ್ಕೊಂಡು ಕೊನೆ ಬಡಿಯೋರ ಹತ್ರ ಬಂದ್ವಿ.
ಅಷ್ಟೊತ್ತಿಗೆ ಅವರು ಸುಸ್ತಾಗ್ಬಿಟ್ಟಿದ್ರು. ಅರ್ಧ ಹೊಲ ಮುಗಿಸಿದ್ರು ಬಡಿಯೋದನ್ನು. ಏನು ಹೆಣ್ಮಕ್ಳನ್ನ ನೋಡಿಬಿಟ್ಟು ಅವರು ಒಂದು ಸ್ವಲ್ಪ ಹೊತ್ತು ನಮ್ಮ ಕೆಲಸನ ತಗೊಳ್ಳಿ ಅಂತ ಹೋದ್ರೋ ಏನೋ ಗೊತ್ತಿಲ್ಲ, ಎಲ್ಲ ಬಿಟ್ಬಿಟ್ಟು ಹೆಣ್ಮಕ್ಳಿಗೆ ಆ ಕಡೆ ಈ ಕಡೆ ಅದೇ ಹೋದ್ರು ಅವರು. ಬಿದ್ದಿರೋ ಅಡಿಕೆನೆಲ್ಲ ಆರಿಸ್ಕೊಂಬಂದು ಮತ್ತೆ ಗೊನೆನೂ ಬಡಿಯೋಕ್ಕೆ ಸ್ಟಾರ್ಟ್ ಮಾಡಿದರು ನಮ್ಮ ಹೆಣ್ಮಕ್ಳು. ತೋಟದ ತುಂಬ ಓಡಾಡಿ ಬಿದ್ದಿರೋ ಅಡಿಕೆನೆಲ್ಲ ಆರಿಸ್ಕೊಂಬಂದು ಮತ್ತೆ ಇಲ್ಲಿ ಗೊನೆ ಬಡಿಯೋಕ್ಕೆ ಸ್ಟಾರ್ಟ್ ಮಾಡಿದರು. ಒಬ್ಬರು ಮುಖದಲ್ಲೂ ಆ ಸುಸ್ತು ಇಲ್ಲ ಬೇಜಾರು ಕಾಣಿಸ್ತಾನೇ ಇರಲಿಲ್ಲ. ಎಷ್ಟೇ ಆಗಲಿ ಹೆಣ್ಮಕ್ಳೇ ಸ್ಟ್ರಾಂಗ್ ಅಲ್ವಾ, ಯಾವ ಕೆಲ್ಸಕ್ಕೆ ಬಿಟ್ಟರು ಯಾವ ಫೀಲ್ಡಿಗೆ ಬಿಟ್ಟರು ಮಾಡಿ ಮುಗಿಸ್ಬಿಡ್ತಾರೆ. ಕೊನೆಗೂ ಹೆಣ್ಮಕ್ಳ ಕೈಯಲ್ಲೇ ಆ ಗೊನೆಗಳೆಲ್ಲ ಬಡಿಯೋದು ಮುಗ್ದೋದ್ವು. ಅದನ್ನೆಲ್ಲ ಬಡ್ದಿರೋದನ್ನೆಲ್ಲ ಗಂಡು ಮಕ್ಕಳು ಚೀಲಕ್ಕೆ ತುಂಬೋಕೆ ಸ್ಟಾರ್ಟ್ ಮಾಡಿದರು. ಬಡಿದು ಮತ್ತೆ ಆ ಕಡೆ ಈ ಕಡೆ ಸಿಡ್ದಿರೋದನ್ನೆಲ್ಲ, ಆಮೇಲೆ ಅದರಲ್ಲಿದ್ದಿದ್ದು ಕಡ್ಡಿ ಕಸಗಳನ್ನೆಲ್ಲ ಹೆಣ್ಮಕ್ಳು ಆರಿಸ್ಬಿಟ್ಟು ಅವ್ರಿಗೆ ಮತ್ತೆ ತುಂಬೋಕ್ಕೂ ಸಹಾಯ ಮಾಡ್ತಾಯಿದ್ರು. ಅವ್ರ ಚೀಲ ತುಂಬಿದ ಮೇಲೆ ಅದನ್ನು ಲೆಕ್ಕ ತಗೋಬೇಕಿತ್ತು. ಅಂದರೆ ಒಂದು ಚೀಲಕ್ಕೆ ಎಷ್ಟು ಕೆ ಜಿ ಹಸಿ ಅಡಿಕೆ ಬರುತ್ತೆ ಅನ್ನೋದನ್ನು ಒಬ್ಬರು ಹೊಲಿತಾ ಇದ್ದರು, ಇಬ್ಬರು ತುಂಬ್ತಾ ಇದ್ದರು, ಹೆಣ್ಮಕ್ಳೆಲ್ಲ ಆರಿಸ್ಕೊಡ್ತಾ ಇದ್ದರು. ಆ ಪ್ರೊಸೆಸಿಂಗ್ ಎಷ್ಟು ಫಾಸ್ಟಾಗಿ ನಡೀತಿತ್ತು ಅಂತಂದರೆ ಅಲ್ಲಿ ಸ್ವಲ್ಪ ಸಮಯಕ್ಕೆ ಎಷ್ಟು ಚೀಲ ಪ್ಯಾಕೆಟ್ ಮಾಡಿದರು ಅನ್ನೋದೇ ತಿಳಿಲಿಲ್ಲ, ಅಷ್ಟು ಚೆನ್ನಾಗಿ ಪ್ಯಾಕೆಟ್ ಮಾಡಿದರು. ಅಷ್ಟರಲ್ಲಿ ನನಗೆ ಮೆಕ್ಕೆಜೋಳ ಬೀಜ ಊರ್ತಿರೋರು ಬೀಜ ಖಾಲಿಯಾಗಿದ್ದಾವೆ ಅಂತ ಫೋನ್ ಮಾಡಿದರು. ಇನ್ನು ಅಲ್ಲಿಂದ ಅಡಿಕೆ ಗಿ ಅವ್ರ ಹತ್ರದಿಂದ ಹೊರಟು ನಾನು ಬೀಜ ತೊಗೊಂಡು ಅವ್ರಿಗೆ ಬೀಜ ಕೊಟ್ಟು ಅವ್ರ ಕೆಲಸನೂ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡೋ ಅಷ್ಟರಲ್ಲಿ ಕಳೆ ತೆಗಿಯೋರು ಫೋನ್ ಮಾಡಿದರು, ಅಕ್ಕ ಬಾಯಾರಿಕೆ ಆಗಿದೆ ನೀರು ತಂದು ಕೊಡಕ್ಕ ಅಂತ. ಅಲ್ಲಿಗೆ ನನ್ನ ಪಯಣ ಗೋಧಿ ಕಳೆ ತೆಗಿಯೋರ ಕಡೆಗೆ ಸಾಗುತ್ತಾ ಹೋಯ್ತು. ಈಗ ಅರ್ಥ ಆಯ್ತಲ್ಲ ಬೆಳಿಗ್ಗೆ ಯಾಕಷ್ಟು ಲೇಟಾಗಿ ಊಟ ಮಾಡಿದ್ದು ಅಂತ. ಬೆಳಗ್ಗೆ ಇಷ್ಟೂ ಜನಕ್ಕೂ ನಾನು ಅಡುಗೆ ಮಾಡಿಟ್ಟು, ಮಕ್ಕಳಿಗೆ ತಿಂಡಿ ಮಾಡಿಟ್ಟು, ಮತ್ತು ಅವ್ರ ಜೊತೆಗೆ ಹೊಲಕ್ಕೋಗಿ ಅವರ ಬೇಕು ಬೇಡಗಳನ್ನೆಲ್ಲ ವಿಚಾರಿಸ್ಕೊಂಡು ಅವ್ರ ಜೊತೆ ಕೆಲಸ ಮಾಡಿ ಮತ್ತೆ ಮನೆಗೆ ಬರೋ ಅಷ್ಟೊತ್ತಿಗೆ ಸಂಜೆ ಆರು ಗಂಟೆ ಆಗಿತ್ತು. ಇದಾಗಿತ್ತು ಇವತ್ತಿನ ನಮ್ಮ ತೋಟದ ಟೂರ್. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.